ಆನೇಕಲ್ ತಾಲೂಕಿನ ಮುಗಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಾದಪ್ಪನಹಳ್ಳಿ ಗ್ರಾಮದ ಸರ್ವೇ ನಂಬರ್ 21 ರಲ್ಲಿ 3 ಎಕರೆ 31 ಗುಂಟೆ ಜಾಗವನ್ನು ಒಂದು ಕುಟುಂಬವು ಸಿಪಾನಿ ಎಂಬ ಕಂಪನಿಗೆ ಜಮೀನು ಮಾರಾಟ ಮಾಡಿದ್ದು,ಆ ಜಮೀನಿನಲ್ಲಿ 5 ಗುಂಟೆ ಅಷ್ಟು ಜಾಗದಲ್ಲಿ ತಮ್ಮ ಹಿರಿಯರನ್ನು ದಪನ್ ಮಾಡಿ,ಸ್ಮಶಾನ ಜಾಗ ಇದೆ, ಅದನ್ನು ಬಿಡಲು ವ್ಯಾಪಾರ ಸಮಯದಲ್ಲಿ ತಿಳಿಸಿದ್ದರು, ಆದರೆ ಸಿಪಾನಿ ಕಂಪನಿ ಅದರಲ್ಲಿ ಇರುವ ಸಮಾಧಿಗಳಿಗೆ ಮಣ್ಣು ತುಂಬಿ,ದುರ್ವರ್ತನೆ ತೋರಿದ್ದಾರೆ, ಆ ಕುಟುಂಬಕ್ಕೆ ಯಾವುದೇ ಸೂಚನೆ ನೀಡದೆ ಏಕಾ ಏಕಿ ನೆಲ ಸಮ ಮಾಡಿದ್ದಾರೆ, ಸಿಪಾನಿ ಕಂಪನಿ ವಿರುದ್ಧ ಘೋಷಣೆ ಕೂಗಿ, ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ ನೊಂದ ಕುಟುಂಬದ ಸದಸ್ಯರು, ಸ್ಥಳಕ್ಕೆ ಆಗಮಿಸಿದ ಸಿಪಾನಿ ಕಂಪನಿಯ ಕೆಲಸಗಾರ ಆ ಸ್ಥಳದಲ್ಲಿ ಯಾವುದೇ ಕೆಲಸ ಮಾಡಲ್ಲ ಅಂತ ಹೇಳಿ ಹೊರಟಿದ್ದಾರೆ, ಬೆಂಗಳೂರು ಮತ್ತು ಸುತ್ತಮುತ್ತ ಜಮೀನುಗಳಿಗೆ ದಿನದಿಂದ ದಿನಕ್ಕೆ ಬಂಗಾರದ ಬೆಲೆ ಆಗುತ್ತಿದ್ದು,ದುಡ್ಡಿಗೆ ಬೆಲೆ ಇದೆ, ಸ್ಮಶಾನಕ್ಕೇದೆಂದೇ ಬಿಟ್ಟಿರುವ ಸಮಾಧಿಯ ಜಾಗವನ್ನು ಬಿಡದೆ,ಮಾನವೀಯತೆ ಇಲ್ಲದೇ ಕಟ್ಟಡ ಕಟ್ಟಲು ಹೊರಟ ಸಿಪಾನಿ ಕಂಪನಿ.
ಪ್ರೆಸ್ ಮೀಟ್ ಆಗಿದ್ದೇನೆ ಅಣ್ಣ, ಒಂದು 2 ನಿಮಿಷ ಕಳಿಸ್ಕೊಡ್ತೀನಿ.
ನಾನೇ ಕೊಡಬೇಕು.
ಸಾಕಲ್ಲ, ಮತ್ತೊಂದೇ ಬಿಡು. ಇಲ್ಲಿ ಗೇಟ್ ಹತ್ರ ಎಲ್ಲರೂ ನಿಲ್ಲಿಸ್ಬಿಟ್ಟು ಒಂದು ವಿಡಿಯೋ ಮಾಡ್ತೀವಿ.
ಏಯ್, ಅಲ್ಲಿ ನಿಂತ್ಕೊಳ್ರಿ, ಗೇಟ್ ಮುಂದೆ ಎಲ್ಲ ನಿಂತ್ಕೊಳ್ರಿ ಲೇಡೀಸ್ ಎಲ್ಲ.
ಹಿರಿಯರು ಪೂರ್ವಿಕರ ಕಾಲ ಪೂಜೆ ಮಾಡ್ತಾ ಇದ್ದೀವಿ ಕಾಲ. ಏನು ಕದ್ದು ಮುಚ್ಚಿ ಏನು ಮಾಡಿಲ್ಲ. ರಾತ್ರಿ ರಾತ್ರಿ ಏನು ಮಾಡ್ಬೇಕು ಕೆಲಸ? ಅಲ್ಲ, ರಾತ್ರಿ ರಾತ್ರಿ ಯಾಕೆ ತೆರವುಗೊಳಿಸ್ತಾರೆ ಸಮಾಧಿಗಳು?
ಸರ್, ಬೈಟ್ ಕೊಟ್ಬಿಡಿ ಅವ್ರಿಗೊಂದು.
ನೀನೇನು ನನ್ನೇ ಮಾಡ್ಬಿಡಂಗಿದೀಯಾ?
ಸರಿಯಾಗಿ ಕೊಡು, ದೊಡ್ಡದಾಗಿ ಎಡ್ಡೆ ಅಂತ ಕೊಟ್ಬಿಡು.
ಎಷ್ಟೊತ್ತು ಬರ್ತೀರಾ? ಎಷ್ಟೊತ್ತು ಬರ್ತೀರಿ ಹೇಳ್ರಿ. ಹೇಳಿ, ಎಷ್ಟೊತ್ತು ಬರ್ತೀರಿ ಹೇಳಿ. ಅಲ್ಲಲ್ಲ, ನೀವು ಎಷ್ಟೊತ್ತು ಬರ್ತೀರಿ ಹೇಳಿ, ಟೈಮಿಂಗ್ ಹೇಳ್ರಿ. 8 ಗಂಟೆವರೆಗೂ ವೆಯ್ಟ್ ಮಾಡಲಾ ಇಲ್ಲಿ?
ಬ್ರೋಕರ್ ಸರ್, ಇದನ್ನೆಲ್ಲ ಮಾಡ್ತಿರೋದು ಅವನ ಕಂಪ್ನಿ.
8 ಗಂಟೆಗೆ ಇಲ್ಲಿ ಇರ್ತೀರಾ?
ಅವ ಅಂದ್ರೆ ಹೋಟ್ಲು.
ಸರ್, ನನ್ನ ಹತ್ರ ಮಾತಾಡಿ ಕೇಳಿಸ್ಕೊಂತಂದ್ರೆ.
ಕೇಳಿದೆ, ನಿಮಗೆ ಉತ್ತರ ಕೊಡೋಕ್ಕೆ ನನಗೇನು ಬಂದಿದ್ದಿಲ್ಲ ಅಂತ ನಾನು ಅದಕ್ಕೆ ಉತ್ತರ ಕೊಡ್ತಾ ಇಲ್ಲ.
ಸರ್, ಈಗ ರೈತರಿಗೆ ಅನ್ಯಾಯ ಆಗಿರೋದಕ್ಕೆ ಯಾರು? ನೀವೇನಕ್ಕೆ ಬಂದ್ರಿ ಸರ್? ಹೌದು, ಕಂಪ್ನಿಯಿಂದ ನೀವು ರೆಸ್ಪಾನ್ಸಿಬಿಲಿಟಿ ತಗೊಂಡು ಅಲ್ಲ, ನೀವು ಇಲ್ಲೇನು ಮಾಡ್ತಾ?
ಅಲ್ಲಪ್ಪ, ನಾನು ನಿಮಗೆ ರೆಸ್ಪಾನ್ಸ್ ಮಾಡೋಕ್ಕೆ ಅವಶ್ಯಕತೆ ಇಲ್ಲ. ಯಾರ್ಯಾರಿಗೆ ಸಂಬಂಧ ಇದೆಯಲ್ಲ ಅವ್ರಿಗೆ ಅವ್ರಿಗೆ ಮಾಡ್ಕೊಂತೀರಿ.
ಆಯಿತು, ಕಂಪ್ನಿ ಕಡೆಯಿಂದ ಬಂದಿದ್ದೀರಲ್ಲ, ಏನಕ್ಕೆ ಬಂದಿದ್ದೀರಾ ಅಂತ?
ನಿಮಗೆ ಸಂಬಂಧ ಇದ್ರೆ ಇಲ್ಲ, ಅದಕ್ಕೆ ನಾವು ಉತ್ತರ ಕೊಡೋದು ಅವಶ್ಯಕತೆ ಇಲ್ಲ, ಬೇಡ.
ಅಲ್ಲ, ಏನಕ್ಕೆ ಬಂದಿದ್ದೀರಾ ಅಂತ? ಇವ್ರಿಗೂ ರೆಸ್ಪಾನ್ಸ್ ಕೊಡೋದಕ್ಕೆ ನಿಮ್ಗೆ ಸಂಬಂಧ ಇಲ್ವಲ್ಲ, ಏನಕ್ಕೆ ಬಂದಿದ್ದೀರಾ ಅಂದೆ.
ಯಾರು ಅವ್ರು, ಯಾರಿಗೆ ನಾನು ರೆಸ್ಪಾನ್ಸ್ ಮಾಡೋದು ಅವ್ರಿಗೆ ಮಾಡ್ತೀರಿ ನಾವು. ನಿಮಗೆಲ್ಲ ನಮ್ಗೆ ಅವಶ್ಯಕತೆ ಇಲ್ಲ, ಮಾಡಲ್ಲ.
ನಾವ್ ಅದೇ ನಾವ್ ಇಲ್ಲೇ ಇದ್ದೀರಲ್ಲ, ಮಾಡ್ಬೇಕಲ್ಲ.
ಇಲ್ಲ, ಬೇಕಾಗಿಲ್ಲ,
ಸರ್, ಈಗ ಅವ್ರಿಗೆ ಏನು ಮಾಡ್ಕೊಡ್ತೀರಾ?
ಇವಾಗ ಇಲ್ಲೇ
ಆಯಿತು
ಬೇಕಾಗಿಲ್ಲ.
ಇದ್ದೀರಲ್ಲ, ಇಲ್ಲೇ ಇದ್ದೀರಲ್ಲ, ಇಲ್ಲೇ ಇದ್ದೀರ, ಅವ್ರಿಗೆ ಹೇಳಿ ಮತ್ತೆ.
ಆಯಿತು ಸರ್, ಅವ್ರಿಗೆ ಏನು ಮಾಡ್ಕೊಡ್ತೀರಾ?
ಆಯ್ತು
ಇವಾಗ ಅವ್ರಿಗೆ ಹೇಳಿ.
ಅವ್ರಿಗೇನು ಮಾಡ್ಕೊಡ್ತೀರಾ ಸರ್? ಆಯಿತು,
ಸರ್, ಇದರಲ್ಲಿ ಬೇಡ ಸರ್, ಇದು
ಇಲ್ಲ, ನೀವ್ ಹೇಳ ಮಾಡ್ಸಲ್ಲ ಅಂತ ಹೇಳಿದ್ರಲ್ಲ, ಹೆಂಗಾಯ್ತು ಅಂತ ಹೇಳಿ ಅಲ್ಲಿ.
ಅಲ್ಲ, ಏನು ಮಾಡ್ತೀರಾ?
ಸರ್.
ನೀವು ಮಾಡ್ಸಲ್ಲ ಅಂತ ಹೇಳಿದ್ರಿ ತಾನೆ?
ಮಾಡ್ಸಲ್ಲ ಅಂದ್ರೆ ಹೇಳಿದ್ದು ಕರೆಕ್ಟ್ ಆಯ್ತಾ, ಆಗಿದೆ.
ಮತ್ತೆ ಹೇಳಿ.
ಇವಾಗ ನಾವು ಅದಕ್ಕೆ ಹೇಳ್ತಾ ಇದ್ದೀರಿ, ನಾವು ಇನ್ನೇನು ಮುಟ್ಟೋದಿಲ್ಲ ಅದನ್ನು.
ಅದೇ ಫಸ್ಟ್ ಗೊತ್ತಿರ್ಲಿಲ್ವಾ ಈ ಥರ ಆಗುತ್ತೆ, ಈ ಥರ ಮಾಡಿದ್ರೆ ಏನೇನು ಆಗುತ್ತೆ ಅಂತೇಳಿ?
ಸಮಾಧಿಯನ್ನು ಧ್ವಂಸಗೊಳಿಸಿದ ಕಿಡಿಗೇಡಿಗಳಿಗೆ, ಸಮಾಧಿಯನ್ನು ಧ್ವಂಸಗೊಳಿಸಿದ ಕಿಡಿಗೇಡಿಗಳಿಗೆ ಬಂಧಿಸಿ, ಬಂಧಿಸಿ,
ಆಯ್ತು ಸರ್, ಆಯ್ತಲ್ಲ ಸರ್, ಬನ್ನಿ.
ಬಂಧಿಸಿ, ಬಂಧಿಸಿ.
ಸಿಂಪನಿ ಕಂಪನಿಯನ್ನು ಬಂಧಿಸಿ.
ಕ್ಲೋಸ್ ಮಾಡಿ, ಕ್ಲೋಸ್ ಮಾಡಿ, ಕ್ಲೋಸ್ ಮಾಡಿ, ಕ್ಲೋಸ್ ಮಾಡಿ.
ಸಿಂಪನಿ ಕಂಪನಿ ಕ್ಲೋಸ್ ಮಾಡಿ. ಸಿಂಪನಿ ಕಂಪನಿಯನ್ನು ಕ್ಲೋಸ್ ಮಾಡಿ.
ಧಿಕ್ಕಾರ, ಧಿಕ್ಕಾರ,
ಸಿಂಪನಿ ಕಂಪನಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಸಿಂಪನಿ ಕಂಪನಿಗೆ ಧಿಕ್ಕಾರ.